ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಕಾರೊಳಗೆ ಕುತ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಆಫ್ಟರ್ ಎ ಲಾಂಗ್ ಟೈಮ್. ಏನಕ್ಕಪ್ಪ ಅಂತ ಹೇಳಿದ್ರೆ ನನ್ನ ತಮ್ಲೈನ್ ನೋಡೇ ನಿಮ್ಗೆ ಗೊತ್ತಾಗಿರುತ್ತೆ, ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಹಂಗಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಊರಿಗೆ ಹೋಗ್ಬೇಕಾದ್ರೆ ವ್ಲಾಗ್ ಮಾಡ್ತಾ ಇರೋದು. ಈ ನಮ್ ಸ್ಕೈ ಬರ್ತಾ ಇದ್ದಾನೆ, ಸ್ಕೈ ಇದ್ದಾನೆ, ಇವಾಗ ಕುತ್ಕೊಂಡಿದ್ದಾನೆ, ಅವಾಗ್ಲಿಂದ ನಿಂತ್ಕೊಂಡೇ ಇದ್ದಾನೆ. ಅವ್ನು ಕುತ್ಕೊಳ್ಳೋದೇ ಇಲ್ಲ ಆಕ್ಚುಲಿ. ವಿಂಡೋಲ್ ನೋಡೋದು, ಆ ಕಡೆ ನೋಡೋದು, ಈ ಕಡೆ ನೋಡೋದು, ಬರೀ ಇದೇನೆ ಒಂದು ಕುಚೇಷ್ಟೆ. ಬೇಗನೆ ಹೊರಡೋಣ ಅಂತ ಅನ್ಕೊಂಡ್ವಿ, ಹಂಗೂ ಸ್ವಲ್ಪ ಲೇಟ್ ಆಯ್ತು. ಓಕೆ, ಒಂದು 9 ಗಂಟೆ 9:30 ಹೊರಟಿದ್ದೀವಿ. ಒಂದು 2.5 ಅವರ್ಸ್ ಅಷ್ಟೇ. ಸೊ ರೀಚ್ ಆಗ್ತೀವಿ. ನಮ್ಮೂರು ನಾನು ಆಲ್ರೆಡಿ ಹೇಳಿದ್ದೀನಿ ತುರುವೇಕೆರೆ ಹತ್ರ ಅಂತ. ಎಷ್ಟೊಂದ್ ಜನ ನೀವೇನ್ ಕೇಳ್ತೀರಾ ಅದನ್ನೇ ಮಾಡ್ತಾ ಇರ್ತೀನಿ ನಾನು ವಿಡಿಯೋಸ್. ಲೈಕ್ ತುಂಬಾ ಜನ ಸ್ಕಿನ್ ಕೇರು ಅದು ಇದು ಎಲ್ಲ ಕೇಳ್ತಾ ಇದ್ರಿ ಅಂತ. ನೆಕ್ಸ್ಟ್ ಟೈಮ್ ನಾನು ಆ ಥರ ಮಾಡಲ್ಲ. ನನ್ಗೇನ್ ಇಷ್ಟನೋ ಏನ್ ಬೇಕೋ ಅದನ್ನೇ ಮಾಡ್ತೀನಿ. ಏನ್ ಗೊತ್ತಾ, ಅಷ್ಟ್ ಕಷ್ಟಪಟ್ಟು ಮಾಡಿರ್ತೀನಿ ಗುರು, ನೀವು ಕೇಳಿರೋದ್ನೇ ನೋಡಿದ್ರೆ 2000 3000 ವ್ಯೂಸ್. ನಾನು ಅದನ್ನು ವಿಡಿಯೋಸ್ ಮಾಡಿ ಅದನ್ನೇ ನಾನೊಂದ್ಸಲ ಎಡಿಟ್ ಮಾಡಿ ಮತ್ತೆ ಸಂಜೆ ನೈಟ್ ಎಲ್ಲ ಕುತ್ಕೊಂಡು ಎಡಿಟ್ ಮಾಡಿ ಎಲ್ಲ ಮಾಡಿರ್ತೀವಿ. ಅಟ್ಲೀಸ್ಟ್ ಒಂದ್ 10,000 ಆದ್ರೂ ವ್ಯೂಸ್ ಬರೋದ್ ಬೇಡವಾ? ಅದ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಇವಾಗ ಅಯ್ಯೋ ನನ್ನ ಸಬ್ಸ್ಕ್ರೈಬರ್ಸ್ ಕೇಳಿದಾರಲ್ಲ ರೆಗ್ಯುಲರ್ ಆಗಿ ನೋಡೋರು ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿರ್ತೀನಿ. ರೆಗ್ಯುಲರ್ ಆಗಿ ನೋಡೋರು ನೋಡೇ ನೋಡ್ತಾರೆ, ಬಟ್ ಬೇರೆಯವ್ರು ರೀಚ್ ಆಗ್ತಿಲ್ಲ, ಲೈಕ್ ಬೇರೆಯವ್ರು ನೋಡ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಕಂಟೆಂಟ್ ನ ಚೇಂಜ್ ಮಾಡೋಣ ಅಂತ ಅನ್ಕೊಂಡಿದೀನಿ. ನನ್ನ ವಿಡಿಯೋಸ್ ಅಲ್ಲಿ ನಿಮ್ಗೆ ಗೊತ್ತಿರಂಗೆ ರೆಸಿಪೀಸ್ ತೋರಿಸ್ತೀನಿ. ಸೊ ಏನಾದ್ರೂ ಒಂದು ಯೂಸ್ ಆಗುವಂತ ಇನ್ಫಾರ್ಮೇಶನ್ ಹೇಳ್ತಾ ಇರ್ತೀನಿ. ಸೊ ನೆಕ್ಸ್ಟ್ ಟೈಮ್ ಆತರ ಮಾಡಲ್ಲ, ಬರೀ ಅದು ಇದು ಕತೆ ಹೇಳ್ಕೊಂಡು ಸುದ್ದಿ ಹೇಳ್ಕೊಂಡಿರ್ತೀನಿ. ಮೇ ಬಿ ಅವಾಗ ಓಡುತ್ತೆ ಅನ್ಸುತ್ತೆ, ನೋಡೋಣ, ಅದು ಒಂದು ಟ್ರೈ ಮಾಡಿ ನೋಡ್ಬಿಡ್ತೀನಿ. ಯಾಕಂತ ಹೇಳಿದ್ರೆ ನನಗೆ ಸುಮ್ನೆ ಆತರ ಕತೆ ಹೊಡಿಯೋದ್ಕಿಂತ ಏನೋ ನಾನು ವಿಡಿಯೋ ನೋಡ್ತೀರಾ, ನಿಮ್ಗೆ ಏನೋ 1 ರೂಪಾಯಿದ್ ಯೂಸ್ ಆಗ್ಲಿ ಅನ್ನೋದಷ್ಟೇ ನಂದು ಉದ್ದೇಶ. ಈಗ ಜಸ್ಟ್ ಒಂದ್ ಕಮೆಂಟ್ ರಿಪ್ಲೈ ಮಾಡಿದೆ, ಅದ್ರಲ್ಲಿ ಏನಂತ ಹಾಕಿದ ಗೊತ್ತಾ, ಯಾರೋ ಒಬ್ಬ ಕತೆ ಏನೋ ಕತೆ ಹೇಳ್ಬೇಡ ಬರೀ ರೆಸಿಪಿ ತೋರ್ಸು ಅಂತ ಹಾಕಿದ್ದ. ಅದಕ್ಕೆ ನಾನು ಹೇಳ್ದೆ, ನೀನ್ ಕತೆ ಕೇಳಕ್ ಇಷ್ಟ ಇಲ್ಲ ಅಂತ ಹೇಳಿದ್ರೆ ರೆಸಿಪಿ ಮಾಡೋರ್ ಚಾನಲ್ ಇದೆ, ಅಲ್ಲಿ ಹೋಗಿ ನೋಡು ಅಂತ ಹೇಳ್ಬಿಟ್ಟು. ಎಷ್ಟು ದಿಮಾಕ್ ಅಂದ್ರೆ, ಗುರು ನಿಂಗ್ ಬೇಕಂದ್ರೆ ನೋಡು, ಇಲ್ಲ ಅಂದ್ರೆ ಬೇಡ ಬಿಟ್ಟಾಕು ಅಷ್ಟೇ, ನೋಡೋರ್ ನೋಡ್ತಾರೆ. ಬರೀ ರೆಸಿಪಿನೇ ಮಾಡಿದ್ರೆ ಅದನ್ನು ಟ್ರೈ ಮಾಡಿ ನೋಡಿದೀನಿ, ಅದು ನೋಡಲ್ಲ. ಸೊ ನಮ್ಗೆ ಹೆಂಗ್ ವರ್ಕ್ ಆಗುತ್ತೆ ಆ ತರಾನು ನೋಡ್ಬೇಕು. ಯಾಕಂತ ಹೇಳಿದ್ರೆ ಇವಾಗ ನಾವ್ ಯೂಟ್ಯೂಬ್ ಮಾಡ್ತಿರೋದ ಅಂತ ಹೇಳಿದ್ರೆ ಈಗ ಬೇರೆಯವ್ರಿಗೆ ಲೈಕ್ ನೋಡೋರ್ಗುನು ಏನಾದ್ರೂ ಯೂಸ್ ಆಗ್ಬೇಕು, ಇವನ್ ನಮಗೂ ಕೂಡ ಸ್ವಲ್ಪ ಮಾನಿಟರಿ ಬೆನಿಫಿಟ್ಸ್ ಬರ್ಬೇಕಲ್ವಾ. ಸೊ ಅದಕ್ಕೋಸ್ಕರನೇ ಯೂಟ್ಯೂಬ್ ಮಾಡೋದು. ಯಾರು ಕೂಡ ಅಯ್ಯೋ ನಿಮ್ಗೋಸ್ಕರ ಮಾಡ್ತೀವಿ ಅಂತ ಹೇಳ್ದಾರಲ್ಲ, ಡೆಫಿನೆಟ್ಲಿ ನಿಮ್ಗೋಸ್ಕರನೂ ಮಾಡ್ತಾರೆ, ಬಟ್ ಅವ್ರಿಗೋಸ್ಕರನೂ ಮಾಡ್ತಾರೆ. ಸೊ ಅದರಿಂದ ಏನಾದ್ರೂ ಮಾನಿಟರಿ ಬೆನಿಫಿಟ್ಸ್ ಬರುತ್ತಾ, ಸೊ ಯಾವ್ದ್ರಲ್ಲಿ ಮಾಡಿದ್ರೆ ಯಾವ ತರ ಚೆನ್ನಾಗಿ ಬರುತ್ತೆ ಅಂತ ಅದನ್ನು ಕೂಡ ನೋಡ್ತಾರೆ. ಅದು ಕೂಡ ಇಂಪಾರ್ಟೆಂಟ್ ಅಲ್ವಾ. ಮತ್ತೆ ನಾವೇನಕ್ಕೆ ಇಡೀ ದಿನ ಎಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು ಮಾಡ್ತೀವಿ. ಸೊ ಏನಾದ್ರೂ ಒಂದು ಬೆನಿಫಿಟ್ ಇದೆ ಅಂತಾನೆ ತಾನೇ ಮಾಡೋದು. ಸೊ ಅದನ್ನ ಅರ್ಥ ಮಾಡ್ಕೋಬೇಕು ಕೆಲವರು. ಸೊ ಈ ತರ ಎಲ್ಲ ನೆಗೆಟಿವ್ ಕಮೆಂಟ್ ಮಾಡ್ತಾರೆ. ನಾನ್ ಹೆಂಗಂದ್ರೆ, ನೀನ್ ನನಗೆ ಮರ್ಯಾದೆ ಕೊಟ್ರೆ ನಾನು ಸೂಪರ್ ಆಗಿ ಮರ್ಯಾದೆ ಕೊಡ್ತೀನಿ, ನೀನ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾನು ಹಂಗೆ ಮಾತಾಡೋದು. ಸೊ ನೀವೇನಾದ್ರೂ ಅನ್ಕೊಳ್ಳಿ ಪರವಾಗಿಲ್ಲ, but I am very straight forward. ನನ್ಗೆ ಈ ತರ ಎಲ್ಲ ಕಮೆಂಟ್ ಮಾಡಿದ್ರೆ ನಿಜ ಇಷ್ಟ ಆಗಲ್ಲ. Because ನಾನು ಯಾವ್ದು ಕೆಲ್ಸಕ್ಕೆ ಬರ್ದೇ ಇರೋ ಒಳ್ಳೆ ತಳಬುಡ ಇಲ್ದೇ ಇರೋ ಕಂಟೆಂಟ್ ಯಾವ್ದು ಮಾಡಲ್ಲ ನಾನು. ಒಂಥರ ನನ್ನ ಮನ್ಸಾಕ್ಷಿಗೆನೆ ಒಂಥರ ಚೆನ್ನಾಗ್ ಅನ್ಸಲ್ಲ. ಸೊ ಹಂಗಾಗಿ ನಾನು ಆದಷ್ಟು ಏನಾದ್ರು ಒಂದು ಯೂಸ್ ಆಗೋವಂಥದ್ದು ನಾನು ನಿಮ್ಗೆ ಶೇರ್ ಮಾಡ್ತಿರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ನಂಗೆ ಎಷ್ಟೊಂದು ಜನ ಲೈಕ್ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿರೋರೆಲ್ಲ ತುಂಬಾ ಜನ ಕೇಳ್ತಾ ಇದ್ರು, ಅವ್ರಿಗೆಲ್ಲ ನಾನು ವಿಡಿಯೋ ಶೇರ್ ಮಾಡಿದ್ದೆ. ಅಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡಿದೀನಿ. ಬ್ರೆಸ್ಟ್ ಫೀಡ್ ಸ್ಟಾಪ್ ಮಾಡಿದಾಗ ನಿಮ್ಗೆ ಗೊತ್ತಲ್ಲ, ತುಂಬಾ ಪೇಯ್ನ್ ಆಗುತ್ತೆ. ಆ ಪೇಯ್ನ್ ಇಂದ ಹೆಂಗ್ ಓವರ್ಕಮ್ ಮಾಡೋದು, ಮತ್ತೆ ಮಗುಗೆ ಯಾವ ತರ ಬಿಡಿಸೋದು, ಅದೆಲ್ಲ ಫಸ್ಟ್ ಟೈಮ್ ಮಾಮ್ ಆಗಿದ್ರೆ ಡೆಫಿನೆಟ್ಲಿ ಇದೆಲ್ಲ ಕಷ್ಟ ಇರುತ್ತೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ನ ನಾನು ಶೇರ್ ಮಾಡಿ ಅವ್ರಿಗೆಲ್ಲ ಕಳ್ಸಿದ್ದೆ. ತುಂಬಾನೇ ಯೂಸ್ ಆಯ್ತು, ತುಂಬಾ ಖುಷಿ ಆಯ್ತು ಅಂತ ಹೇಳಿದ್ರು. ವಿಡಿಯೋಸ್ ನೋಡಿ ಆ ತರ ಏನಾದ್ರು ಹೆಲ್ಪ್ ಆಗೋ ಕಂಟೆಂಟ್ ಮಾಡಿರ್ತೀನಿ. ಸೊ ತುಂಬಾ ಇಷ್ಟಪಡೋರು ಇದ್ದೀರಾ, ಸೊ ನೀವೇನ್ ಅನ್ಕೋಬೇಡಿ. ಸೊ ಯಾರು ಈ ತರ ಎಲ್ಲ ಮಾಡ್ತಾರೋ ಅವ್ರಿಗಷ್ಟೇ ನಾನು ಹೇಳ್ತಾ ಇರೋದು. Because ನಮ್ ಸಿಚುವೇಶನ್ ಅರ್ಥ ಮಾಡ್ಕೋಬೇಕಲ್ವ ಅವರು. ಸಾಕು, ಅದು ಅದ್ರ ಬಗ್ಗೆ ಬಿಡಿ, ನೋಡೋಣ. ಇವಾಗ ಸ್ವಲ್ಪ ಊರಿಂದು ನಾನು ಯಾವತ್ತೂ ಮಾಡಿಲ್ಲ ವ್ಲಾಗು. ಸೊ ಅದಕ್ಕೆ ಊರಿಗೆ ಹೋಗ್ತಾ ಇದೀವಲ್ಲ, ಹಂಗೆ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಇವಾಗ ಹೋಗ್ತಾ ಇದೀವಿ, ಬ್ರೇಕ್ಫಾಸ್ಟ್ ಮಾಡಿಲ್ಲ, ಅಲ್ಲೇ ನಮ್ಮಮ್ಮ ಮಾಡಿದಾರಂತೆ, ಸರಿ ಅಲ್ಲೇ ಹೋಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದೀವಿ. ಸೊ ಊರಿಗೆ ಹೋಗ್ಬಿಟ್ಟು ನಮ್ಮ ಊರ್ ಹೆಂಗಿದೆ ಮತ್ತೆ ನಮ್ಮ ಮನೆ ಹೆಂಗಿದೆ ಅದೆಲ್ಲ ತೋರಿಸ್ತೀನಿ, ಬನ್ನಿ ಅಲ್ಲೋಗಿ ಸಿಗ್ತೀನಿ.
ಸೊ ಫೈನಲಿ ಮನೆಗೆ ರೀಚ್ ಆದ್ವಿ. ಇದೇ ನೋಡಿ ನಮ್ಮ ಮನೆ. ಸೊ ಸಿಕ್ಕಾಬಟ್ಟೆ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಹೋಗಿ ಫಸ್ಟ್ ಕೈಕಾಲು ತೊಳ್ಕೊಂಡು ಇಡ್ಲಿ ತಿನ್ಬಿಟ್ವಿ. ಚೀಕು ಕೂಡ ಹೊಟ್ಟೆ ಹಶ್ವಾಗಿತ್ತು ಪಾಪ, ಅವನು ಏನೂ ತಿಂದಿರ್ಲಿಲ್ಲ. ಸೊ ತಿಂದು ಸ್ಕೈಗೂ ಕೂಡ ಪೆಡಿಗ್ರಿ ಎಲ್ಲ ಹಾಕ್ಬಿಟ್ಟು ಮತ್ತೆ ಸ್ವಲ್ಪ ಹೊತ್ತು ಈಚೆ ಬಂದೆ ನಮ್ಮ ರಂಗನ್ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು. ಇದು ನಮ್ಮ ಮನೇಲಿ ಸಾಕಿರೋಂಥ ನಾಯಿ. ಆಲ್ಮೋಸ್ಟ್ ಇವಾಗ 11-12 ಇಯರ್ಸ್ ಆಗ್ತಿದೆ ಅವನಿಗೆ. ಇದಕ್ ಮುಂಚೆ ಆಲ್ಮೋಸ್ಟ್ ನನ್ನ ಚೈಲ್ಡ್ಹುಡ್ ಡೇಸ್ ಇಂದ ನಮ್ಮ ಮನೇಲಿ ನಾಯಿ ಇದೆ. ಮೊದ್ಲೊಂದು ಟಾಮಿ ಅಂತ ಇತ್ತು, ಅದೊಂದು 12-14 ವರ್ಷ ಇತ್ತು. ಆಮೇಲೆ ಇದನ್ ತಗೊಂಬಂದ್ವಿ. ಇದಂತೂ ಸತ್ ಬದುಕಿದೆ ಅಂತ ಹೇಳ್ಬೋದು. ಇದಕ್ಕೆ ಏನೇನೋ ಕಾಯಿಲೆ ಎಲ್ಲ ಆಗಿತ್ತು, ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡ್ಸಿ ಆಮೇಲೆ ಫೈನಲಿ ಉಳ್ಕೊಂತು. ಇದು ಉಳ್ಕೊಳಲ್ಲ ಅಂತ ಇನ್ನೊಂದು ನಾಯಿ ತಗೊಂಬಂದಿದ್ವಿ. ಅದು ಒಂದ್ 2-3 ವರ್ಷ ಇತ್ತು. ಆಮೇಲೆ ಅದೆಲ್ಲೋ ಕಳ್ದೆ ಹೋಗ್ಬಿಡ್ತು. ಸೊ ಒಟ್ನಲ್ಲಿ ನಮ್ಮ ಮನೇಲಿ ಯಾವಾಗ್ಲೂ ನಾಯಿ ಇರುತ್ತೆ. ಸೊ ನನ್ಗೆ ಏನಕ್ಕೆ ನಾಯಿ ಮೇಲೆ ಇಷ್ಟೊಂದು ಪ್ರೀತಿ ಅಂತ ನಿಮ್ಗೆ ಇವಾಗ ಗೊತ್ತಾಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ಎಲ್ಲ ತಿಂಡಿ ಎಲ್ಲ ಮುಗಿಸಿ ಆಮೇಲೆ ಹಳಸಿನ ರೆಡಿ ಇತ್ತು. ನಮ್ಮಮ್ಮ ಎಲ್ಲ ಕುಯ್ದ್ಬಿಟ್ಟು ಕೊಟ್ರು. ಸೊ ಹಳಸಿನ ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ ಸ್ವೀಟ್ ಇರುತ್ತೆ. ನಮಗಂತೂ ನಮ್ಮರ್ದ ಹಳಸಿನ ಬಿಟ್ರೆ ಬೇರೆ ಯಾವ್ದು ಅಷ್ಟು ಇಷ್ಟ ಆಗಲ್ಲ. ಚೈಲ್ಡ್ಹುಡ್ ಡೇಸ್ ಇಂದ ಹೆಂಗ್ ತಿಂದಿದೀವಿ ಅಂದ್ರೆ ಹಳಸಿನ ಸೀಸನ್ ಬಂದ್ರೆ ಸಾಕು, ಎವ್ರಿ ಡೇ ಸಾಯಂಕಾಲ ನಮ್ಮ ಮನೇಲಿ ಕುಯ್ತೀವಿ. ಸೊ ಅದನ್ನ ಸ್ವಲ್ಪ ನಾನು ಪಲಾರ ತರ ಮಾಡಿದೀನಿ. ಸೊ ಸಣ್ಣ ಸಣ್ಣದಾಗಿ ಇದನ್ನ ಹಳಸಿನ ರೆಡಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ತೆಂಗಿನಕಾಯಿ ಸ್ವಲ್ಪ ಬೆಲ್ಲ ಹಾಕಿದ್ರೆ ಒಂಥರ ಪಲಾರ ತರ ಆಗುತ್ತೆ. ಸೊ ತಿನ್ನಕ್ ಚೆನ್ನಾಗಿರುತ್ತೆ.
Few minutes later.
So ಮಧ್ಯಾಹ್ನ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಿಟ್ಟು ಸ್ವಲ್ಪ ಬಿಸಿಲು ಕಮ್ಮಿ ಆದ್ಮೇಲೆ ಸಾಯಂಕಾಲ ತೋಟಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಂಗೆ ಸ್ವಲ್ಪ ತೆಂಗಿನಕಾಯಿ ತಗೊಂಬರಕ್ ಹೇಳಿದ್ರು ಅಮ್ಮ, ಮನೆ ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಸ್ವಲ್ಪ ತೆಂಗಿನಕಾಯಿ ಕೂಡ ತಗೊಂತಾ ಇದೀವಿ. ತಗೊಂಡು ಚೀಲಕ್ಕೆ ಹಾಕೊಂಡು ಇವಾಗ ಅದನ್ನ ರೆಡಿ ಮಾಡಿ ಇಟ್ಬಿಟ್ಟು ತೋಟ ಎಲ್ಲ ಒಂದ್ ರೌಂಡ್ ಹಾಕೊಂಡ್ ಬಂದು ಆಮೇಲೆ ಹೊರಡೋದಷ್ಟೇನೆ. ಸೊ ಬನ್ನಿ ನಮ್ ತೋಟ ಹೆಂಗಿದೆ ಅಂತ ತೋರಿಸ್ತೀನಿ.
ಎಳ್ನೀರು ಸಿಗೋದೇ ಕಷ್ಟ, ಬಿದೋಗಿದೆ ಒಂದು ಎಳ್ನೀರು. ಇದೇನ್ ಬೇಡ, ಇದು ಕೊಬ್ಬರಿ ಸಾಕಿಷ್ಟೆ. ಬಾ, ಕೀ ಬೀಳಿಸ್ತೀಯ, ಕೊಡು, ಕೀ ಕೊಡು ನಂಗೆ, ಬಾ.
ನಾವ್ ಅವಾಗ್ಲೇ ಹಳಸ್ನೆಣ್ಣು ತಿಂದ್ವಲ್ಲ, ಅದ್ ಯಾವ ಮರದ್ದು ಅಂತ ತೋರಿಸ್ತೀನಿ ಬನ್ನಿ. ಸೊ ಈ ಹಳಸ್ನೆಣ್ಣು ಮರ ಅಂತೂ ನಾವು ಚಿಕ್ಕ ವಯಸ್ಸಿಂದನೂ ಇದೆ. ಸಿಕ್ಕಾಪಟ್ಟೆ ಹಳೆ ಮರ ಮತ್ತೆ ಸಿಕ್ಕಾಪಟ್ಟೆ ದೊಡ್ಡ ಮರ, ತುಂಬಾ ಹಣ್ಣುಗಳು ಬಿಡುತ್ತೆ. ಪ್ರಾಬ್ಲಮ್ ಏನಂದ್ರೆ ಕೀಳೋದಕ್ಕೆ ಕಷ್ಟ, ಯಾಕಂದ್ರೆ ಅದು ಮೇಲತ್ತಿ ಕೀಳ್ಬೇಕು. ಸೊ ಯಾರಾದ್ರೂ ಸಿಕ್ಕಿದ್ರೆ ಒಂದ್ 10 ಕಾಯಿನ ಕೀಳ್ಸಿ ಇಟ್ಕೊಂಡಿರ್ತೀವಿ. ಸೊ ಹಣ್ಣಾದಾಗ ತಿನ್ನೋದು. ಅದು ಒಂದೇ ಸಲ ಕಿತ್ತು ಇಡಕ್ಕಾಗಲ್ಲ, ಯಾಕಂದ್ರೆ ಎಳೆದಿರುತ್ತಲ್ಲ.
ಅವಾಗ್ಲೇ ಹಳಸಿನ ತೋರ್ಸಿದ್ನಲ್ಲ, ಇದೇ ಮರದ್ದು ಸಖತ್ ಸ್ವೀಟ್ ಇರುತ್ತೆ. ಸಖತ್ ಅಂದ್ರೆ ಸಿಕ್ಕಾಪಟ್ಟೆ ಸ್ವೀಟು. ಎಷ್ಟು ದೊಡ್ಡದಿದೆ ನೋಡಿ, ಎಷ್ಟೊಂದು ಕಿತ್ತಿದೀವಿ.
ಈ ಕಡೆ ಕೀಳಕ್ಕಾಗಲ್ಲ.
ಆದ್ರೆ ಹತ್ತಿ ಕೀಳ್ಬೇಕು ಯಾರಾದ್ರು. ಬಟ್ ಸ್ಟಿಲ್ ಇನ್ನ ತುಂಬಾ ಇದೆ.
ಎಷ್ಟಿದೆಯಾ ಬೇಬಿ?
ಆಕ್ಚುಲಿ ಇದು ಇನ್ನೂ ಕಿತ್ತಿದ್ದಾರೆ, ಇಮ್ಯಾಜಿನ್ ಮಾಡ್ಕೊ, ಒಂದು 150-200 ಕಿತ್ತಿದೀವಿ ನೋಡಿ. ಮೇಲೆಲ್ಲ ಇದೆ, ಎಲ್ಲ ಬಿದ್ದು ಕೊಳ್ತೋಗಿದೆ ನೋಡಿಲಿ, ಎಷ್ಟು ಬಿದ್ದು ಹಾಳಾಗಿದೆ ನೋಡಿಲಿ ಕೆಳಗಡೆ ಎಲ್ಲ ಬಿದ್ದು ಕೊಳ್ತೋಗಿದೆ.
ಇಲ್ಲೋಡು, ಒಂದು ಗೊಂಚಲೇ ಇದೆ.
ಇದು ತಗೊಂಡೋಗೋಣ, ಅದೇ ಬಿದ್ದೋಗಿದೆ ಮನೆಗೆ. ಹಣ್ಣಾಗೈತೆ, ಚೆನ್ನಾಗೈತೆ, ತಗೊಂಡೋಗೋಣ ಇದನ್ನ,
ಹ್ಞೂ,
ತಿನ್ನಕ್ಕಾಗುತ್ತೆ.
ಓ, ಇಷ್ಟು ದೊಡ್ಡದಿದೆ.
ಇದು ಕೊಳ್ತೋಗಿದೆ ಅನ್ಸುತ್ತೆ, ಫುಲ್ ಕೊಳ್ತೋಗೈತೆ ಬೇರೆ. ಇದು ಹಳ್ಳ, ಇದು ಚಾನಲ್, ನೀರಿಲ್ಲ ಆದ್ರೆ ಈಗ ಸ್ವಲ್ಪ ನೀರು ಹರಿತಾ ಇದೆ.
ಓ, ಸೂಪರ್ ಅಲ್ಲ.
ಆಮೆ ನೋಡಿ ಸಂಜೆ, ಅಲ್ಲಿ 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 ಹೋಯ್ತು ಆ ಕಡೆ ಆಮೆ, ಆ ಕಡೆಯಿಂದ ಬಂತು.
ಹ್ಞೂ, ಆಮೇನದು.
ಬೇಡ.
ನಮ್ ತೋಟದಲ್ಲಿ ನಮ್ಗೆ ಹಳಸಿನ ಹಣ್ಣು, ಮಾವಿನ ಹಣ್ಣು, ಸೀಬೆ ಹಣ್ಣು ಇದಕ್ಕೆ ಯಾವ್ದಕ್ಕೂ ಬರ ಇಲ್ಲ. ಸೊ ಸಿಕ್ಕಾಪಟ್ಟೆ ತಿಂತೀವಿ ನಾವಂತೂ. ಆಕ್ಚುಲಿ ಸಪೋಟ ಎಲ್ಲ ಇತ್ತು, ಅದೆಲ್ಲ ಹೋಗಿದೆ. ಸೊ ಇವಾಗ ಮಾವಿನ ಮರ ಹತ್ರ ಹೋಗ್ತೀನಿ ಬನ್ನಿ. ಎರಡಿದೆ ಮಾವಿನ ಮರ, ಒಂದು ಬಾದಾಮಿ ಮತ್ತೆ ಇನ್ನೊಂದು ನೀಲಮ್ ಅಂತಾರೆ. ಅದು ಒಂದ್ರದ್ದು ಆಲ್ರೆಡಿ ಖಾಲಿ ಮಾಡಿದೀವಿ. ಸೊ ಇದು ಸ್ವಲ್ಪ ಲೇಟಾಗಿ ಬರುತ್ತೆ ನೀಲಮು. ಸೊ ಟೇಸ್ಟ್ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಮಾವಿನ ಮರ ಹತ್ರ ಹೋಗಿ ತೋರಿಸ್ತೀನಿ ಬನ್ನಿ ಎಷ್ಟು ಬಿಟ್ಟಿದೆ ಅಂತ.
ಸುಮ್ಮನೆ ಒಂದು ರೌಂಡ್ ತಿರ್ಗಾಡೋಣ ಅಂತ ತೋಟಕ್ಕೆ ಬಂದಿದ್ವಿ. ಸ್ವಲ್ಪ ಮಳೆ ಬರ್ತಿತ್ತು, ತುಂಬಾನೇ ಚೆನ್ನಾಗಿದೆ ವೆದರ್. ಈವ್ನಿಂಗ್ ಆಗಿದೆ ಆಲ್ಮೋಸ್ಟ್, ಇವಾಗ 5:30 ಆಗಿದೆ. ಮಾವಿನ ಹಣ್ಣು ತೋರ್ಸೋಣ ಬಾ ಸಂಜೆ, ಅಲ್ಲಿ ನೋಡಿ ಎಷ್ಟು ಬಿಟ್ಟಿದೆ ಮೇಲೆ.
ಸೊ ಮಾವಿನ ಹಣ್ಣು ತಗೊಂಬಂದು ಒಂದು ರಾಶಿ ಮನೇಲಿ ಹಾಕಿದೀವಿ, ತೋರಿಸ್ತೀನಿ. ಹಣ್ಣಾಗಕ್ಕೆ ಇಟ್ಟಿದೀವಿ, ಇನ್ನ ಸ್ವಲ್ಪ ಇದೆ ನೋಡ್ ಬನ್ನಿ ಎಷ್ಟಿದೆ ಅಂತ. ಗಂಟ್ಲು ಗಂಟ್ಲು ಗಂಟ್ಲು
ಸೊಳ್ಳೆ ಕಚ್ಬಿಡ್ತು.
ಕಾಣಿಸ್ತಾ ನಿಂಗೆ?
ಏನು?
ಮೇಲ್ ನೋಡ್ ಮಾವಿನ ಹಣ್ಣು ಎಷ್ಟಿದೆ.
ಓಹೋ ಹೋ.
ಕಿತ್ತಿ ಇನ್ನ ಎಷ್ಟಿದೆ.
ಹೌದು.
ಸೀಬೆಕಾಯಿ ನೋಡಿ ಫುಲ್ ಈಚು. ಇನ್ನ 2 ತಿಂಗಳು ಬೇಕು ಇದು ಬರೋಕ್ಕೆ. ಅಂದರೆ ಇದು ಯಾವುದಪ್ಪ, ಗೌರಿ ಗಣೇಶ ಹಬ್ಬ ಅಷ್ಟ್ರಲ್ಲಿ ಬರುತ್ತೆ. ಒಳ್ಳೆ ಚೆನ್ನಾಗಿ. ಸೊ ಸನ್ಸೆಟ್ ಆಗೋ ಟೈಮ್ ಇವಾಗ. ತೋರ್ಸ ಕಡೆ. ಸೊ ತೆಂಗಿನಕಾಯಿ ತೊಗೊಂಡೋಗ್ಬೇಕಿತ್ತಲ್ಲ, ಒಂದು 5-6 ಕಾಯಿ ಮತ್ತೆ ಒಂದ್ 2 ಕೊಬ್ಬರಿ ಎಲ್ಲ ತಗೊಂಡು ಇವಾಗ ಹೊರಟ್ವಿ. ಸಂಜೆಗೆ ಹೊರ್ಸಿದೀನಿ. ಸೊ ಸಿಕ್ಕಾಪಟ್ಟೆ ಸೊಳ್ಳೆ ಇದಾವೆ ಇಲ್ಲಿ. ಹೆಂಗಿದೆ ಅಂದ್ರೆ ಚೆನ್ನಾಗಿ ಮುತ್ಕೊಂಡ್ಬಿಡ್ತಾವ ಹಂಗೇನೆ, ಜಾಸ್ತಿ ಹೊತ್ತು ಇರಕ್ಕಾಗಲ್ಲ. ಸೊ ಇವಾಗ ಮನೆಗೆ ಹೊರಡ್ತಾ ಇದೀವಿ. ಸೊ ಮನೆಗೆ ಹೋಗ್ಬಿಟ್ಟು ಆಮೇಲೆ ಸಿಗ್ತೀನಿ ಬನ್ನಿ.
ಬೀಗ ಹಾಕಕ್ಕೆ 2 ನಿಮಿಷ ತಗೊಳ್ತಾವೆ. ಬೀಗ ಹಾಕಕ್ಕೆ 2 ನಿಮಿಷ ತಗೊಳ್ತಿದ್ಯಲ್ಲ.
ಏ ಟೈಟ್ ಇದೆ, ಹಾಕಕ್ಕಾಗಲ್ಲ.
Moments later.
ಬಿಡು.
ಇದು ಮೇಲೆ ಕೂತ್ಕೊಳ್ಳ ಇವನ್ ಮೇಲೆ.
ಆಯ್ತು, ಶೇಕ್ ಹ್ಯಾಂಡ್ ಮಾಡಿಸ್ಕೊ.
ಸೆಕೆಂಡ್ ಸೆಕೆಂಡ್ ಕೊಡು.
ಮೂರ್ ಜನ.
ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು. ಸ್ಕೈ.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ವೈಲೆಂಟ್ ಆದ್ನು ರಾವಣ ಕಂದ.
ಸೆಕೆಂಡ್.
ಅವನಿಗೆ ಸಾಕಾಗಿದೆ, ಮೂರ್ ಜನ ಟಾರ್ಚರ್ ಮಾಡ್ತಾ ಇದ್ದಾರೆ ಅಂತ. ಮೂರ್ ಜನ ರೆಡ್ ಕಲರ್.
ಸೆಕೆಂಡ್.
ಹಾ ಬಾ
ಬಾ ಹೋಗೋಣ ಬರ.
ಸಾಕ್ ಬನ್ನಿ.
ನಮ್ಮ ಮನೆ ಮುಂದೆ ಫುಲ್ ಜಾಗ ಇದೆ. ಸೊ ಮಕ್ಳಿಗೆಲ್ಲ ಆಟ ಆಡಕ್ ಚೆನ್ನಾಗಿರುತ್ತೆ. ಸೊ ನಮ್ ಸ್ಕೈಗಂತೂ ಟಾರ್ಚರ್ ಮಾಡ್ಬಿಟ್ರು ಇವ್ರು ಮೂರ್ ಜನ. ಸೊ ಈವ್ನಿಂಗು ಒಂದು ನಮ್ಮ ಊರಲ್ಲಿ ಯಾರ್ದೋ ಒಬ್ರು ಮನೇಲಿ ದೇವ್ರು ಮಾಡ್ತಾ ಇದ್ರು. ಸೊ ಇವತ್ತು ದೇವ್ರ ಪೂಜೆ ಎಲ್ಲ ಇತ್ತು ನೋಡಿ, ಅದೇ ನಡೀತಾ ಇದೆ.
ತೋಟದಲ್ಲಿ ಒಂದ್ ಎಳ್ನೀರ್ ಸಿಕ್ಕಿತ್ತು, ಅದೇ ಬಿದೋಗಿತ್ತು. ಅದನ್ನ ಕೊಚ್ಚಕ್ ಟ್ರೈ ಮಾಡಿ ಯಪ್ಪಾ ಎಲ್ಲ ಅದ್ಗೆಟ್ ಸಾಕ್ದೆ. ಆ ಕುಡ್ಲು ಬೇರೆ ಚೆನ್ನಾಗಿರ್ಲಿಲ್ಲ, ಮತ್ತೆ ಅದು ಸ್ವಲ್ಪ ಬಲ್ತಿತ್ತು, ಬೂಡೆ ತರ ಇತ್ತು, ಒಡಿಯಕ್ಕೆ ಆಗ್ಲಿಲ್ಲ. ಆಮೇಲೆ ಫೈನಲಿ ನಮ್ಮಮ್ಮ ಹೊಡೆದ್ಬಿಟ್ಟು ಕೊಟ್ರು. ಚೀಕು ಸ್ವಲ್ಪ ಕುಡ್ಸಿ ನಾನ್ ಸ್ವಲ್ಪ ಕುಡ್ದೆ. ನೀರೆಲ್ಲ ಎತ್ಕೊಂಡ್ಬಂದು
ನೋಡಿ, ಕಾರ್ ತೊಳಿಯಕ್ಕೆ ಹೆಲ್ಪ್ ಮಾಡ್ತಾವನ ಅವ್ರ ಅಪ್ಪಂಗೆ. ತೊಳಿ ಕ್ಲೀನಾಗೆ, ಗಲೀಜೆಲ್ಲ ಹೋಗ್ಬೇಕು. ತೊಳಿ. <laughs> ತೊಳಿತೀಯಾ? ಇದೊಂದು ಬಾಕಿ ಇತ್ತು ನೋಡು ನೀನು ಮಾಡೋದು ಕೆಲಸ. ಫುಲ್ ಕ್ಲೀನ್ ಮಾಡು.
ಸೊ ಇವತ್ತಿನ ವಿಡಿಯೋ ಅಷ್ಟೇ. ಈ ವಿಡಿಯೋ ನಿಮ್ಗೆ ಹೆಂಗ ಅನಿಸ್ತು ಏನು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಕೂಡ ನಾನು ಊರಿಂದ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.